ಎಲ್ರಿಗೂ ವಿದ್ಯಾ ಗಣೇಶ ಸಿನಿಮಾ ರಿಲೀಸ್ ಆಗೈತೆ ಆಲ್ರೆಡಿ.
ಊರಲ್ಲಿ ಮಾತ್ರ ಆಗಿದೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ, ಮಲ್ಲು ಜಮಖಂಡಿ ಅವರು ಇವಾಗ ಯೂಟ್ಯೂಬಲ್ಲೆಲ್ಲ ಯಾವ ಥರ ಕಾಮಿಡಿಯಾಗಿ ಫನ್ ಫನ್ ಆಗಿರ್ತಾರಲ್ಲ, ರಿಯಲಲ್ಲೂ ಹಂಗೆ ಇರ್ತಾರೆ ಅವರು. ನಾವು ಸಿನಿಮಾ ಮಾಡಬೇಕಾದಾಗ ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ ನಾವು ಶೂಟಿಂಗ್ ಮಾಡ್ತಿದ್ದೀವಿ ಅಂತ. ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಜೋಕ್ ಮಾಡಿಕೊಂಡು ಈ ಥರ ಎಲ್ಲರ ಜೊತೆ ಒಡನಾಟ ಆ ಥರ ಬೆರ್ತಿತ್ತು. ಯಾಕಂದರೆ ನಮ್ಮ ಹುಡುಗರೆಲ್ಲ ಉತ್ತರ ಕರ್ನಾಟಕದವರೇ ಅಲ್ಲ. ಜಮ್ ಮಲ್ಲು ಜಮಖಂಡಿ ಅವ್ರ ಟೀಮ್ ಇದೆ, ಹುಡುಗರು ಇದ್ದಾರೆ ಒಂದಿಷ್ಟು ಜನ, ಮತ್ತು ಬೀದರ್ ಟೀಮ್ ಇದೆ. ಇವೆರಡೂ ಟೀಮ್ ಸೇರಿಬಿಟ್ಟು ಹೆಂಗಾಗ್ಬಿಟ್ಟಿದೆ, ಒಂದು ಅಗಲವಾದ ಮರ ಆಗಿಬಿಟ್ಟಿದೆ. ಹಾಗಾಗಿ ನಾವು ಖುಷಿ ಖುಷಿಯಿಂದ ಮಾಡಿದ್ರಿ ಸಿನಿಮಾ ಎಲ್ಲ.
ಈ ಟೋಟಲ್ ಎಷ್ಟು ಥಿಯೇಟರು, ಏನು ಯಾವ ಥರ ರಿಲೀಸ್, ಏನು ಜನಕ್ಕೆ ಏನು ಹೇಳ್ತೀರಿ?
ಐವತ್ತು ಥಿಯೇಟರ್ಸ್.
ಯಾವ ಯಾಕೆ ನೋಡ್ಬೇಕು ನಿಮ್ಮ ಫಿಲಮ್ನ, ಫಿಲಮ್ ಯಾಕೆ ನೋಡ್ಬೇಕು ಅನ್ನೋದೊಂದು ರೀಸನ್ ಹೇಳಿ.
ಯಾಕೆ ನೋಡಬೇಕಂದ್ರೆ ಫಸ್ಟು ನಮ್ಮ ಭಾಷೆನ ಉಳಿಸ್ಕೋಬೇಕು ಅನ್ನೋದು ನನ್ನ ಆಸೆ. ಈ ಭಾಷೆ ನಮ್ಮ ಉತ್ತರ ಕರ್ನಾಟಕದಲ್ಲೇ ಅಲ್ಲ, ಇವಾಗ ಬ್ಯಾಂಗ್ಳೂರ್ ಹೋದಾಗ ನಾವು ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಮಾತಾಡಬೇಕಾಗತ್ತೆ. ಹಾಗೆ ಬ್ಯಾಂಗ್ಳೂರವ್ರೂ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ತಿಳ್ಕೊಬೇಕು, ಅವರು ಕಲ್ತ್ಕೋಬೇಕು, ನಮ್ಮ ಲ್ಯಾಂಗ್ವೇಜ್ನ ಬೆಳೆಸ್ಬೇಕು ಅನ್ನೋದು ಒಂದು ಆಸೆ. ಬೈಗಳಂದ್ರೆ ನಮ್ಮ ಕಡೆ ಆ ಬೈಗಳೂ ಹೆಂಗಿರುತ್ತೆ ಅಂದರೆ ಹೊಗಳ್ದಂಗೆ ಇರುತ್ತೆ ರೀ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಬೈಗಳು ಬೈಗಳು ಅಂತ ತೊಗೊಳ್ಬಾರ್ದು ಯಾರು, ಯಾಕಂದರೆ ಅದು ಖುಷಿಯಿಂದ ಹೇಳೋದು. ನಮ್ಮ ಭಾಷೆನೇ ಹಂಗಲ್ವಾ, ಹುಟ್ಟಿನಿಂದ ಇಲ್ಲಿವರೆಗೂ ಬಂದಾಗ ನಾವು ಅದೇ ಕಲ್ತ್ಕೊಂಡು ಬಂದಿರ್ತೀವಿ. ಪಾಪ ಅವ್ರಿಗೆ ಒಂದು ಸ್ವಲ್ಪ ಬೈಗಳು ಅನ್ಸ್ಬೋದು, ಆ ಥರ ಏನಿಲ್ಲ, ಎಲ್ಲರೂ ಖುಷಿ ಖುಷಿಯಾಗಿ ಅದನ್ನು ರಿಸೀವ್ ಮಾಡ್ಕೋಬೇಕು.
ಇದರಲ್ಲಿ ಫಿಲಮ್ ಇರುತ್ತೆ, ಆ ಫಿಲಮ್ದಲ್ಲಿ ಇದೆ ಆ ಲ್ಯಾಂಗ್ವೇಜ್?
ಹಾಂ, ಇಲ್ಲ ಸರ್, ಆ ಥರ ಬೈಗಳೇನು ತೋರಿಸಿಲ್ಲ. ಬಟ್ ಒಂದು ಹೀರೋಯಿನ್ ಆಗಿ ಲೀಡರ್ ಆಗಿ ನಿಂತ್ಕೊಂಡ್ಮೇಲೆ, ಲವ್ ಮಾಡಿದ್ಮೇಲೆ ಹೀರೋನೇ ಹಿಂದ್ಬೀಳ್ತಾನೆ, ಹೀರೋನೇ ಲವ್ ಮಾಡ್ತಾನೆ ಅಂತ ಎಲ್ಲ ಸಿನಿಮಾದಲ್ಲಿ ತೋರಿಸ್ತಾರೆ. ಬಟ್ ಈ ಸಿನಿಮಾ ಹೇಗಿದೆ ಅಂದರೆ ಸ್ವಲ್ಪ ಹೀರೋಯಿನ್ ಓರಿಯೆಂಟೆಡ್ ಅಂದ್ಕೊಳ್ಳಿ. ಅವಳೇ ಡಾಮಿನೇಟಿಂಗ್, ಅಂದರೆ ಲೀಡರ್ ಆಗಿ ನಿಂತ್ಕೊಳ್ತಾಳೆ, ಅವಳೇ ಫೈಟ್ ಮಾಡ್ತಾಳೆ, ಹೀರೋಗೆ ಕನ್ವಿನ್ಸ್ ಮಾಡ್ತಾಳೆ. ಪಾಪ ಹೀರೋ ಮುದ್ದು ಮುದ್ದಾಗಿ.